ಆದರೆ ಅದಕ್ಕೆ ಒಂದು ಹನಿ ಕೂಡ ಬಂದು ನೀರು ಏನಾಗಿಲ್ಲ ರೀ. ಒಬ್ಬ ನಿಜವಾದಂಥ ವಿಶ್ವಾಸ ಜೀವಿತದ ಕ್ರಿಸ್ತನು ಬಂದ ಹೃದಯದಲ್ಲಿ ಅಂದ್ರೆ ಹಿಂಗೆ ಇರ್ತದೆ ಅಂತೇಳಿ. ಹಲ್ಲೆಲೂಯಾ. ಒಬ್ಬ ನಿಜವಾದಂಥ ಮನುಷ್ಯನ ಜೀವಿತದಲ್ಲಿ ಕ್ರಿಸ್ತನು ಪ್ರವೇಶ ಮಾಡಿ ಒಬ್ಬ ನಿಜವಾದಂಥ ವ್ಯಕ್ತಿ ಕ್ರಿಸ್ತನಿಗೆ ತನ್ನ ಹೃದಯದಲ್ಲಿ ಸ್ಥಾನವನ್ನು ಕೊಟ್ರಂತೇಳಿರಿ, ಆ ವ್ಯಕ್ತಿ ಜೀವಿತ ಹೆಂಗಿರ್ತಂದ್ರೆ ಎಷ್ಟೇ ತುಫಾನಿನಂಥ ಅಲೆಗಳಂಥ ಬಿರುಗಾಳಿಯಂಥ ಪರಿಸ್ಥಿತಿ ಆತನ ಕುಟುಂಬಕ್ಕೆ ಬಡಿಲಿ, ಆತನು ಮಾತ್ರ ಏನಾಗಿರ್ತಾನೆ ಅಂದರೆ ತನ್ನಲ್ಲಿರುವಂಥ ಶಾಂತಿಯಾಗಲಿ ತನ್ನಲ್ಲಿರುವಂಥ ಸಮಾಧಾನವನ್ನು ಆತನು ಕಳೆದುಕೊಳ್ಳುವುದಿಲ್ಲ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ನಿಜವಾಗಿ ಇಂಥ ಶಾಂತಿ ಇರಲಿಕ್ಕಿಲ್ಲ, ನಿನ್ನ ಜೀವಿತದಲ್ಲಿ ಇಂಥ ಸಮಾಧಾನ ಇರಲಿಕ್ಕಿಲ್ಲ. ಲೋಕ ಅಂತಕ್ಕಂಥ ಈ ಸಮುದ್ರದಲ್ಲಿ ನಿನ್ನ ಕುಟುಂಬ ಅಂತಕ್ಕಂಥ ನಾವೇಲಿ ನೀನು ಕೂಡ ನಿನ್ನ ಹೆಂಡತಿ ನಿನ್ನ ಮಕ್ಕಳು ಎಲ್ಲರೂ ಕುಟುಂಬ ಇಟ್ಕೊಂಡು ಪ್ರಯಾಣ ಮಾಡ್ತಾ ಇರ್ಬೋದು. ಆದರೆ ಸುತ್ತ ಬರುವಂಥ ಕಷ್ಟಗಳು ನೋಡಿ, ಅಲೆಗಳಂತೆ ಬಡಿಯುವಂಥ ತುಫಾನಿಂದ ಬಡಿಯುವಂಥ ಅನೇಕ ಪರಿಸ್ಥಿತಿಗಳು ನೋಡಿ ನಿನ್ನ ಜೀವಿತದಲ್ಲಿ ಒಂದು ವೇಳೆ ನೀನು ಭಯಪಡ್ತಾ ಇದ್ದಪ್ಪ ಅಂತಂದ್ರೆ ಇನ್ನೂ ಕೂಡ ನಿನಗೆ ನಿಜವಾದಂಥ ಶಾಂತಿ ಅವಶ್ಯಕತೆ ಇದೆ. ಇನ್ನೂ ಕೂಡ ನಿನ್ನ ಜೀವಿತದಲ್ಲಿ ನಿಜವಾದಂಥ ಸಮಾಧಾನ ನಿನಗೆ ಬೇಕಾಗಿದೆ, ನಿಜವಾದಂಥ ಶಾಂತಿ ನಿನಗೆ ಬೇಕಾಗಿದೆ. ಈ ಶಾಂತಿ, ಈ ಆನಂದ ನೀನು ಅಂಗಡಿಯಲ್ಲಿ ಹೋಗಿ ಕೊಂಡುಕೊಳ್ಳೋದಕ್ಕೆ ನಿನಗೆ ಅದು ಸಿಗುವುದಿಲ್ಲ ಅಂತೇಳಿ. ಕೆಲವೊಂದು ಶಾಂತಿ ಸಿಗ್ಬೋದು ಹಣ ಕೊಟ್ರೆ, ಆದ್ರೆ ಈ ಶಾಂತಿ ನಿನಗೆ ಸಿಗುವುದಿಲ್ಲ. ಈ ಲೋಕದಲ್ಲಿ ನನ್ನ ಪ್ರೀತಿ ದೇವರ ಮಕ್ಕಳೇ, ನಿನ್ನ ಹತ್ರ ಹಣ ಇದ್ದು ನಿನ್ನ ಹಣ ಕೊಟ್ಟು ಔಷಧವನ್ನು ಕೊಂಡ್ಕೊಳ್ಬೋದು, ಆದ್ರೆ ನಿನ್ನ ಆರೋಗ್ಯವನ್ನು ಎಂದೂ ಕೂಡ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಔಷಧ ಕೊಂಡ್ಕೋಬಹುದು ನಿನ್ನ ಹತ್ರ ಹಣದಿಂದ, ಆರೋಗ್ಯ ಕೊಂಡ್ಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಅದು ದೇವರೇ ಕೊಡ್ಬೇಕಂತೇಳಿ. ಹಲ್ಲೆಲೂಯಾ. ಆ ನಿನ್ನಲ್ಲಿರುವಂಥ ಹಣದಿಂದ ನೀನು ಕಾರ್ನಲ್ಲಿ ಅದ್ಭುತವಾದಂಥ ಒಂದು ಲಕ್ಷ ರೂಪಾಯಿ ಅಂತ ಬೆಡ್ ತೆಗೆದುಕೊಂಡು ಮನೆಯಲ್ಲಿ ಹಾಕ್ಬೋದು ನೀನು. ಆದ್ರೆ ಲಕ್ಷ ಕೊಟ್ಟು ನೀನು ಬೆಡ್ ತಗೊಂಡು ಮಾಡಿ ಮನೆಯಲ್ಲಿ ಹಾಕೋಬಹುದು, ಅದ್ರ ಮೇಲೆ ಮಲಗದಾಗ ನಿನಗೆ ನಿದ್ದೆ ಬರಂಗಿಲ್ಲ. ನಿನಗೆ ನಿದ್ದೆ ಕೊಂಡ್ಕೊಳಕ್ ಆಗ್ತದ? ನಿನಗೆ ನಿದ್ದೆ ಖರೀದಿ ಮಾಡೋಕ್ಕಾಗ್ತದ? ಯಾಕೋ ನನಗೆ ನಿದ್ದೆ ಬರ್ಲಾಗ ಡಾಕ್ಟ್ರೇ, ನನಗೊಂದು ಪಾವು ಕಿಲೋ ನಿದ್ದೆ ಕೊಡ್ರಿ ಅಂದ್ರೆ ಯಾರ್ಯಾರು ಕೊಡ್ತಾರ? ಸಾಧ್ಯನೇ ಇಲ್ಲ. ನಿನ್ನಲ್ಲಂತ ಹಣದಿಂದ ನಿನ್ನ ಔಷಧ ಕೊಂಡ್ಕೊಳ್ಬೋದು, ಆರೋಗ್ಯ ಕೊಂಡ್ಕೊಳ್ಳಿಕ್ ನಿಂಗೆ ಸಾಧ್ಯ ಇಲ್ಲ. ನಿನ್ನಲ್ಲಿರುವಂಥ ಹಣದಿಂದ ನಿನ್ನ ಬೆಡ್ ಕೊಂಡ್ಕೋಬಹುದು ಕಾಸ್ಟ್ಲಿ, ಆದ್ರೆ ನಿದ್ದೆಯನ್ನು ಕೊಂಡ್ಕೊಳ್ಳಿಕ್ ನಿನಗೆ ಆಗುವುದಿಲ್ಲ. ಪ್ರೀತಿ ಸಹೋದರನೇ, ಪ್ರೀತಿ ಸಹೋದರಿ, ನಿಜವಾದಂಥ ಶಾಂತಿ, ನಿಜವಾದಂಥ ಸಮಾಧಾನ ನಿನ್ನ ಜೀವಿತದಲ್ಲಿ ಬೇಕಪ್ಪ ಅಂತಂದ್ರೆ ಅದು ಕ್ರಿಸ್ತನಲ್ಲಿ ಮಾತ್ರ ಅದು ಸಿಗ್ತದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿರಿ. ಅದಕ್ಕೋಸ್ಕರವಾಗಿ ಈ ಶಾಂತಿ, ಈ ಸಮಾಧಾನ ನನಗೆ ನಲವತ್ತು ವರ್ಷಗಳಿಂದ ನನಗೆ ಸಿಕ್ಕಿದೆ ಅಂತೇಳಿರಿ. ಹಲ್ಲೆಲೂಯಾ. ನನ್ನ ಜೀವಿತದಲ್ಲಿ, ನನ್ನ ಕುಟುಂಬದಲ್ಲಿ, ಈ ಸಭೆಯಲ್ಲಿ ಅನೇಕ ತುಫಾನಿನಂಥ ಬಿರುಗಾಳಿಯಂಥ ಪರಿಸ್ಥಿತಿಗಳು ಬಂದು ಹೋದವು. ಆದರೂ ಕೂಡ ದೇವರು ಕೊಟ್ಟಿರುವಂಥ ನಿಜವಾದಂಥ ಶಾಂತಿ ನನ್ನ ಹೃದಯದಲ್ಲಿರೋದ್ರಿಂದ ಇನ್ನೂ ಕೂಡ ನಾನು ಸ್ಟೇಬಲ್ ಆಗಿದ್ದೇನೆ ಅಂತೇಳಿರಿ. Hallelujah, hallelujah. ಎಷ್ಟು ಪರಿಸ್ಥಿತಿಗಳು ಬಂದರೂ ಕೂಡ, ಏನೇ ಆದರೂ ಕೂಡ, ಆದರೆ ಕ್ರಿಸ್ತನು ಕೊಟ್ಟಿರುವಂಥ ನಿಜವಾದಂಥ ಶಾಂತಿ ನನ್ನಲ್ಲಿದೆ. ಅದಕ್ಕೋಸ್ಕರವಾಗಿ ಯಾರ್ಯಾರಿಗೆ ಈ ಶಾಂತಿ ಇರ್ತದೋ, ಯಾರ್ಯಾರು ಕ್ರಿಸ್ತನಲ್ಲಿರುವಂಥ ಶಾಂತಿಯನ್ನು ಹೊಂದ್ಕೊಳ್ತಾರೋ ಅವ್ರ ಜೀವಿತದಲ್ಲಿ ಅದ್ಭುತಗಳನ್ನು ಹೊಂದ್ಕೊಳ್ತಾರೆ ಅಂತ ಹೇಳಿರಿ. ಹಲ್ಲೆಲೂಯಾ.
ಈ ಶಾಂತಿ ನಿನಗೆ ಬೇಕಪ್ಪ ಅಂತಂದ್ರೆ ಇದು ಎಲ್ಲೂ ಸಿಗುವುದಿಲ್ಲ, ಇದು ಕ್ರಿಸ್ತನಲ್ಲಿ ಮಾತ್ರ ಸಿಗ್ತದೆ. ಆತನೊಬ್ಬಾತನ ಹೇಳಿದ್ದಾನೆ, ನಾನು ನಿಮಗೆ ಶಾಂತಿಯನ್ನು ಕೊಡುತ್ತೇನೆ. ಎಂಥ ಶಾಂತಿ ಕೊಡ್ತೀನಪ್ಪ ಅಂತಂದ್ರೆ ಲೋಕವು ಕೊಡುವಂಥ ರೀತಿಯಿಂದ ನಾನು ನಿಮ್ಗೆ ಕೊಡೋದಿಲ್ಲ ಎಂಬುದಾಗಿ ಹೇಳ್ತೇನೆ ಅಂತ ಹೇಳಿ. ಹಲ್ಲೆಲೂಯಾ. ನನ್ನ ಪ್ರೀತಿಯ ತಮ್ಮ ತಂಗಿ, ನಿನ್ನ ಜೀವಿತದಲ್ಲಿ ಲೋಕದ ಶಾಂತಿ ನೀನು ಅನುಭವಿಸಿ ಅನುಭವಿಸಿ ಲೋಕದ ಶಾಂತಿಗೆ ನೀನು ಬೇಸತ್ತು ಹೋಗಿದ್ದೆಪ್ಪ ಅಂತಂದ್ರೆ, ಒಂದೊಳ್ಳೆ ಇವತ್ತು ದೇವರು ನಿನ್ನ ಜೊತೆ ಮಾತಾಡ್ತಾ ಇದ್ದೀನಿ, ಕ್ರಿಸ್ತನನ್ನು ನಿನ್ನ ಹೃದಯದಲ್ಲಿ ಸೇರಿಸ್ಕೊಂಡೆಪ್ಪ ಅಂತಂದ್ರೆ, ಕ್ರಿಸ್ತನಿಗೆ ನಿನ್ನ ಜೀವಿತವನ್ನು ನಿನ್ನ ಹೃದಯವನ್ನು ಸಮರ್ಪಣೆ ಮಾಡ್ಕೊಂಡಪ್ಪ ಅಂತಂದ್ರೆ, ನಿನ್ನ ಹೃದಯದಲ್ಲಿರುವಂಥ ಕಳವಳವನ್ನು, ನಿನ್ನ ಹೃದಯದಲ್ಲಿರುವಂಥ ಭಯವನ್ನು, ಭವಿಷ್ಯತ್ತಿನ ಕುರಿತಿರುವಂಥ ಎಲ್ಲ ಭಯವನ್ನು, ಹೃದಯದಲ್ಲಿರುವಂಥ ಕಳವಳವನ್ನು ದೇವರು ಏನು ಮಾಡ್ತಾನಂದ್ರೆ ಅದನ್ನು ತೆಗೆದಾಕಿ ಆ ಜಾಗದಲ್ಲಿ ಆತನು ಕೂತ್ಕೊಳ್ತಾನೆ. ನಿನ್ನ ಜೀವಿತ, ನಿನ್ನ ಕುಟುಂಬ ಸಮಾಧಾನವಾಗಿರ್ತದೆ, ಶಾಂತಿಯಾಗಿರ್ತದೆ ಅಂತ ಹೇಳಿದ್ರೆ. ಹಲ್ಲೆಲೂಯಾ. ಬನ್ನಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಎರಡನೇದಾಗಿ ದೇವರ ಹತ್ರ ಏನು ಸಿಗ್ತದೆ ನಾವು ನೋಡ್ತೇವೆ. ಕ್ರಿಸ್ತನಲ್ಲಿ ಏನು ಸಿಗ್ತದೆ? ಮೊದಲನೇದಾಗಿ ಕ್ರಿಸ್ತನಲ್ಲಿ, ಯೇಸುವಿನಲ್ಲಿ ಮೊದಲನೇದು ಸಿಗುವಂಥದ್ದು ನಾವು ನೋಡ್ತೇವೆ, ಶಾಂತಿಯನ್ನು ಸಿಗ್ತದೆ ನೋಡ್ತೇವೆ. ಎರಡನೇದು ಏನು ಸಿಗ್ತದಪ್ಪ ಕ್ರಿಸ್ತನಲ್ಲಿ? ಇದು ಕ್ರಿಸ್ತನಲ್ಲಿ ಮಾತ್ರ ಸಿಗ್ತದೆ. ಬನ್ನಿ ನಾವೆಲ್ಲರೂ ಮೊದಲನೇ ಯೋಹಾನನ ಪತ್ರಿಕೆ, ಫಸ್ಟ್ ಜಾನ್, ಸತ್ಯವೇದದ ಕಡೆ ಭಾಗದ ಕಡೆ ನಾವು ಹೋಗೋಣ. ಫಸ್ಟ್ ಜಾನ್, ಮೊದಲನೇ ಯೋಹಾನನ ಪತ್ರಿಕೆ ಮೊದಲನೇ ಅಧ್ಯಾಯ ಒಂಬತ್ತನೇ ವಚನ. ದಯವಿಟ್ಟು ಯಾರಾದರೂ ಬರೋತೀರಾ? ಫಸ್ಟ್ ಜಾನ್, ಕ್ರಿಸ್ತನಲ್ಲಿ ಮಾತ್ರ ಇದು ಸಿಗ್ತದೆ, ಯೇಸುವಿನಲ್ಲಿ ಮಾತ್ರ ಸಿಗುವಂತ ಎರಡನೇ ವಿಷಯ ನಾನು ನಿಮ್ಮ ಜೊತೆ ಮಾತಾಡ್ತೇನೆ. ಮೊದಲನೇ ಯೋಹಾನ ಒಂದು ಒಂಬತ್ತು ಓದಮ್ಮ.
ನಮ್ಮ ಪಾಪಗಳನ್ನು ಒಪ್ಪಿಕೊಂಡು
ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ
ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು
ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು
ಸಕಲ ಅನೀತಿಯನ್ನು ಪರಿಹರಿಸಿ
ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು.
ನಮ್ಮನ್ನು ಶುದ್ಧಿ ಮಾಡುವನು. ನಾವು ಪಾಪ ಮಾಡಲಿಲ್ಲವೆಂದು ಹೇಳಿದರೆ
ಹಾ, ನಾವು ಪಾಪ ಮಾಡಲಿಲ್ಲವೆಂಬುದಾಗಿ ಹೇಳಿದರೆ
ಆತನನ್ನು ಸುಳ್ಳುಗಾರನಾಗಿ ಮಾಡುತ್ತೇವೆ.
ಹಲ್ಲೆಲೂಯಾ. ಇನ್ನೊಂದ್ಸಲ ಓದಮ್ಮ, ಒಂದು ಒಂಬತ್ತು.
ನಮ್ಮ ಪಾಪಗಳನ್ನು ಒಪ್ಪಿಕೊಂಡು
ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ
ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು.
ಹಲ್ಲೆಲೂಯಾ. ಆ ಮಾತು ನಿಮ್ಮ ಬೈಬಲ್ ಅಟೆಂಡ್ ಮಾಡ್ಕೊಡ್ರಿ. ದೇವ್ರ ಹತ್ರ ಏನ್ ಸಿಗ್ತದಪ್ಪ ಅಂತಂದ್ರೆ, ಯೇಸುವಿನ ಹತ್ರ ಎರಡನೇದಾಗಿ ಏನ್ ಸಿಗ್ತದಪ್ಪ ಅಂತಂದ್ರೆ ಕ್ಷಮಾಪಣೆ ಅಂತಕ್ಕಂಥದ್ದು ಯೇಸು ಕ್ರಿಸ್ತನ ಹತ್ರ ಸಿಗ್ತದ ಅಂತ ಹೇಳಿರಿ. ಹಲ್ಲೆಲೂಯಾ. ಯೇಸುವಿನ ಹತ್ರ ಎರಡನೇದಾಗಿ ಏನ್ ಸಿಗ್ತದ್ರಿ? ಕ್ಷಮಾಪಣೆ ಅಂತಕ್ಕಂಥದ್ದು ಸಿಗ್ತದೆ. ಪಾಪದ ಕ್ಷಮಾಪಣೆ ಅಂತಕ್ಕಂಥದ್ದು ಯಾರಲ್ಲಿ ಸಿಗ್ತದಪ್ಪ ಅಂತಂದ್ರೆ ಅದು ಯೇಸು ಕ್ರಿಸ್ತನಲ್ಲಿ ಮಾತ್ರ ಸಿಗ್ತದೆ ಅಂತ ಹೇಳಿರಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಈ ಲೋಕದಲ್ಲಿ ನಿನ್ನನ್ನು ಯಾರು ಕ್ಷಮಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈ ಲೋಕದಲ್ಲಿ ನೀನು ಮಾಡಿರುವಂಥ ತಪ್ಪು ಒಂದು ವೇಳೆ ನಿನ್ನ ತಂದೆ ತಾಯಿಗಳು ನಿನ್ನನ್ನು ಕ್ಷಮಿಸದೆ ಹೋಗ್ಬೋದು. ಈ ಲೋಕದಲ್ಲಿ ನೀನು ಮಾಡಿರುವಂಥ ತಪ್ಪುಗಳು ನಿನ್ನ ಅಣ್ಣ ತಮ್ಮಂದಿರು ಕ್ಷಮಿಸದೆ ಹೋಗ್ಬೋದು. ಈ ಲೋಕದಲ್ಲಿ ನೀನು ಮಾಡಿರುವಂಥ ತಪ್ಪುಗಳು ನಿನ್ನ ಬಂಧು ಮಿತ್ರರು, ರಕ್ತ ಸಂಬಂಧಿಕರು ಕ್ಷಮಿಸಲಾರದೆ ಹೋಗ್ಬೋದು. ಕ್ಷಮಿಸುವುದು ಕೂಡ ಇಲ್ಲ ಕೆಲವೊಬ್ಬರು. ನಾನು ನೋಡಿದ್ದೀನಿ ಅಂತವ್ರಿಗೆ. ಈ ಲೋಕದಲ್ಲಿ ಮನುಷ್ಯರು ಕೆಲವೊಂದು ತಪ್ಪುಗಳನ್ನು, ನಮ್ಮಿಂದಾದಂಥ ಕೆಲವೊಂದು ತಪ್ಪುಗಳನ್ನು ನಮಗೆ ಕ್ಷಮಿಸ್ಲಿಕ್ಕೆ ಅವ್ರಿಗೆ ಮನಸ್ಸು ಬರಂಗಿಲ್ಲ. ಅವರಿಗೆ ಅವ್ರು ಏನಂತಾರೆ ಗೊತ್ತದ?
ನಾ ಕ್ಷಮಿಸ್ತೀನೇನು? ನಾ ಬಿಡ್ತೀನೇನು? ಎಲ್ಲಿಟ್ಕೊಂಡಿನಿ? ಎಲ್ಲಿ ಕಿಲ್ಲಿಟ್ಕೊಂಡಿನಿ ನೋಡು, ದಗ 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 ಉರಿಲತ್ತದ ನನಗಿಲ್ಲಿ. ಎಲ್ಲಿಟ್ಕೊಂಡ್ರ? ಹಾಂ, ಕ್ಷಮಿಸುವಂಥ ಮನಸ್ಸು ಅನೇಕರಿಗಿಲ್ರಿ. ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಈ ಲೋಕದಲ್ಲಿ ಕೆಲವೊಂದು ತಪ್ಪುಗಳು ನಮ್ಮಿಂದ ಆದಂಥ ಸಂದರ್ಭದಲ್ಲಿ, ಕೆಲವೊಂದು ಸಲ ನಾವು ತಪ್ಪಿ ಹೋದಂಥ ಸಂದರ್ಭದಲ್ಲಿ, ನಮ್ಮ ಕೈ ಜಾರಿ ನಾವು ಕಾಲು ಜಾರಿ ಮಾಡಿದಂಥ ತಪ್ಪುಗಳಲ್ಲಿ ಕೆಲವೊಂದು ಸಲ ಕೆಲವೊಬ್ಬರು ನಮ್ಮನ್ನು ಕ್ಷಮಿಸೋದಿಲ್ಲ. ಕೆಲವೊಂದು ಸಲ ನೀವು ಯಾವ ಚರ್ಚಿಗೆ ಹೋಗ್ತಿರೋ ಆ ಪಾಸ್ಟ್ರು ಕೂಡ, ಸಭಾ ಪಾಲಕನು ಕೂಡ ನಿಮಗೆ ಕ್ಷಮಿಸೋದಿಲ್ಲ. ನಿಮ್ಮ ಕ್ಯಾರೆಕ್ಟರ್ ಒಂದು ಸಲ ನೋಡ್ತಾನೆ, ಎರಡು ಸಲ ನೋಡ್ತಾನೆ, ಮೂರನೇ ಸಲ ಪಾದ್ರಿ ಕೂಡ ನಿಮಗೆ ಕ್ಷಮಿಸಂಗಿಲ್ಲ. ಈ ಲೋಕದಲ್ಲಿ ಯಾರು ಕ್ಷಮಿಸೋದಿಲ್ಲ, ಕ್ಷಮಾಪಣೆಗೆ ಯಾರು ಅರ್ಹರು ಕೂಡ ಇಲ್ಲ. ಆದರೆ ಇವತ್ತು ಯೇಸುವಿನ ಹತ್ರ ಒಂದು ಸಿಗ್ತದೆ, ಯೇಸುವಿನ ಹತ್ರ ಮಾತ್ರ ಸಿಗ್ತದೆ. ಅದು ಏನು ಸಿಗ್ತದಪ್ಪ ಅಂತಂದ್ರೆ ಪಾಪದ ಕ್ಷಮಾಪಣೆ ಅಂತಕ್ಕಂಥದ್ದು. ಪಾಪದ ಕ್ಷಮಾಪಣೆ ಅಂತಕ್ಕಂಥದ್ದು ಯಾರ ಹತ್ರ ಸಿಗ್ತದೆ? ಅದು ಯೇಸುವಿನ ಹತ್ರ ಮಾತ್ರ ಸಿಗ್ತದೆ ಅಂತ ಹೇಳಿದ್ರು. ಅದಕ್ಕೆ ಯೇಸು ಸ್ವಾಮಿ ಆತನು ಹೇಳ್ತಾನೆ, ಆತನು ನಂಬಿಗಸ್ತನು ಮತ್ತು ನೀತಿವಂತನಾಗಿರುವುದರಿಂದ ನಮ್ಮ ಸಕಲ ಪಾಪಗಳನ್ನು ಆತನು ತೊಳೆದು ನಮ್ಮನ್ನು ಏನ್ ಮಾಡ್ತಾನೆ ಅಂತಾರೆ, ಆತನು ಶುದ್ಧೀಕರಿಸಿ ನಮ್ಮನ್ನು ಕ್ಷಮಿಸ್ತಾನಂತ. ಹಲ್ಲೆಲೂಯಾ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಇದು ಯೇಸುವಿಗೆ ಮಾತ್ರ ಸಾಧ್ಯ ಅಂತೇಳಿ. ನಿನ್ನೆಲ್ಲ ತಪ್ಪುಗಳನ್ನು, ನಿನ್ನೆಲ್ಲ ಅಪರಾಧಗಳನ್ನು, ನಿನ್ನೆಲ್ಲ ಅವಿಧೇಯತೆಯನ್ನು, ನಿನ್ನ ಎಲ್ಲ ಮೊಂಡತನವನ್ನು, ನಿನ್ನ ಎಲ್ಲ ಅಕ್ರಮಗಳನ್ನು, ನಿನ್ನ ಎಲ್ಲ ದುರ್ಮಾರ್ಗದ ಜೀವಿತವನ್ನು, ನಿನ್ನ ಎಲ್ಲ ಪಾಪದ ಜೀವಿತವನ್ನು ಯಾರು ಕ್ಷಮಿಸ್ತಾರಪ್ಪ ಅಂತಂದ್ರೆ, ಈ ಕ್ಷಮಾಪಣೆ ಎಲ್ಲಿ ಸಿಗ್ತದಪ್ಪ ಅಂತಂದ್ರೆ ಅದು ಯೇಸುವಿನ ಹತ್ರ ಮಾತ್ರ ಸಿಗ್ತದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಯಾವ ರೀತಿಗೆ ಆತನು ಕ್ಷಮಿಸ್ತಾನಪ್ಪ ಅಂತಂದ್ರೆ, ಯಾವ ರೀತಿಗೆ ಆತ ನಮ್ಮನ್ನು ಕ್ಷಮಿಸ್ತಾನಪ್ಪ ಅಂದ್ರೆ, ಯೆಶಾಯನ ಪುಸ್ತಕ ನಲವತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ, ನಿನ್ನ ಪಾಪಗಳನ್ನು ನಾನು ಏನ್ ಮಾಡಿದೇನಪ್ಪ ಅಂತಂದ್ರೆ, ಬೈಬಲ್ ತೆಗಿಬೇಡ್ರಿ, ಇಲ್ಲೇ ಅದನ್ನು ಓದ್ರಿ. ಹಾ, ನಿಮ್ಮ ದ್ರೋಹಗಳನ್ನು ನಾನು ಏನ್ ಮಾಡ್ತೀನಿ, ಮಂಜಿನಂತೆ ಪರಿಹರಿಸ್ತೀನಿ, ನಿಮ್ಮ ಪಾಪಗಳನ್ನು ಮೋಡದಂತೆ ಹಾರಿಸಿಬಿಡ್ತೀನಿ, ನಿಮ್ಮನ್ನು ನಾನು ವಿಮೋಚಿಸ್ತೀನಿ, ನನ್ನ ಕಡೆಗೆ ತಿರುಗಿಕೊಡ್ರಿ, ನಾನು ಏನು ಮಾಡ್ತೀನಿ ಅದನ್ನ ಕ್ಷಮಾಪಣೆಯನ್ನು ಕೊಡ್ತೀನಿ ಎಂಬುದಾಗಿ ದೇವರು ಹೇಳ್ತಾನೆ ಅಂತ ಹೇಳಿ. ಹಲ್ಲೆಲೂಯಾ. ಅದು ಎಂಥ ಕ್ಷಮಾಪಣೆ ಕೊಡ್ತೀನಪ್ಪ ಅಂತಂದ್ರೆ, ನಿಮ್ಮ ಪಾಪ ಕಡು ಕೆಂಪಾಗಿದ್ರು ಕೂಡ ಅದು ಈ ಲೋಕದಲ್ಲಿ ಯಾವುದೇ ಡಿಟರ್ಜೆಂಟ್ನಿಂದ, ಯಾವುದೇ ಆಸಿಡ್ನಿಂದ ಅದು ಹೋಗಲಾರ್ದಂಥ ಕಲಿ ಇದ್ರೂ ಕೂಡ ಅದು ನಾನೇನು ಮಾಡ್ತೀನಿ, ವಾಶ್ ಮಾಡ್ತೀನಿ ಅಂತ ಹೇಳ್ತಾನೆ. ಈ ಲೋಕದಾಗೆ ಯಾರೂ ಮಾಡಲಾರದಂಥ ಕಾರ್ಯ, ಯಾರು ಕ್ಷಮಿಸಲಾರದಂಥ ಅದು ಅಂತ ಭಯಂಕರವಂಥ ಪಾಪದ ಕಲೆ ನಿಮಗೆ ಬಿದ್ದುಕೊಂಡಿತ್ತಪ್ಪ ಅಂದ್ರೆ, ಸೈತಾನನೇ ಬಂದು ಅದ್ರ ಮೇಲೆ ಪೇಂಟ್ ಮಾಡಿ ಹೋಗಲಾರ್ದಂಗೆ ಮಾಡಿನಪ್ಪ ಅಂದ್ರೆ, ಯೇಸು ಸ್ವಾಮಿ ಹತ್ರ ಏನದಪ್ಪ ಅಂತಂದ್ರೆ, ಸೈತಾನ ಬಂದು ನೀನು ಮಾಡೋಂಥ ಪಾಪ ಹೋಗ್ಲಾರ್ದಂಗೆ ಪೇಂಟ್ಲಿಂದ ಬರ್ದಿನಪ್ಪ ಅಂದ್ರೂ ದೇವ್ರು ಏನು ಮಾಡ್ತಾನಂತ ಓದ್ತೀರಾ? ಹೆಂಗೆ ಮಾಡ್ತಾನಂತ ಹೆಂಗೆ ಮಾಡ್ತಾನಂತ ಏಷ್ಯಾನ ಪ್ರವಾದನೆ ಪುಸ್ತಕ ಮೊದಲನೇ ಅಧ್ಯಾಯ ನೋಡ್ರಿ. ಏಷ್ಯಾನ ಪ್ರವಾದನೆ ಪುಸ್ತಕ ಬೇಗ ಬೇಗನೆ ಫಾಸ್ಟಾಗಿ.
ದೇವ್ರು ಏನು ಮಾಡ್ತಾನಂತ ನೋಡ್ರಿ, ದೇವ್ರ ಹತ್ರ ಏನಿದೆ ನೋಡ್ರಿ. ಇವು ದೇವ್ರ ಹತ್ರ ಮಾತ್ರ ಸಿಗ್ತವೆ, ಬೇರೆ ಯಾರ ಹತ್ರನೂ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಂ, ಬನ್ನಿ ನಾವೆಲ್ಲರೂ ಕೂಡ ಯೆಶಾಯನ ಪ್ರವಾದನೆ ಪುಸ್ತಕ ಮೊದಲನೇ ಅಧ್ಯಾಯ ಹದಿನೆಂಟನೇ ವಚನ ಓದಮ್ಮ.
ಬನ್ನಿರಿ ವಾದಿಸುವ ಎಂದು ಯೆಹೋವನು ಅನ್ನುತ್ತಾನೆ.
ಬನ್ನಿರಿ ವಾದಿಸುವ ಎಂಬುದಾಗಿ ಯೆಹೋವನು ಅನ್ನುತ್ತಾನೆ.
ನಿಮ್ಮ ಪಾಪಗಳು
ಹಾ, ಈ ಮಾತು ನಿಮ್ಮ ಬೈಬಲ್ ಅಂಡರ್ಲೈನ್ ಮಾಡ್ಕೊಡ್ರಿ. ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರು
ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗು.
ಹಿಮದ ಹಾಗೆ ಏನಾಗುವು?
ಬಿಳುಪಾಗು.
ಅಲ್ಲಲ್ಲಿ ಹೇಳ್ತಿರೋ ಒಂದು ಹಾ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಕೂಡ, ಅವು ಎಷ್ಟೇ ಹೋಗಲಾರದಂಥ ಸ್ಥಿತಿಯಲ್ಲಿದ್ದರೂ ಕೂಡ ಅವುಗಳನ್ನು ನಾನೇನು ಮಾಡ್ತೀನಪ್ಪ ಅಂತಂದ್ರೆ ಹಿಮದಂತೆ ನಾವು ಏನು ಮಾಡ್ತೀನಿ?
ಹಲ್ಲೆಲೂಯಾ. ಬಿಳುಪಾಗು.
ಬೆಳ್ಳಗೆ ಮಾಡ್ತಾನಂತ. ಇದು ಯಾರಲ್ಲಿಂದ ಸಾಧ್ಯ ಅದ ರೀ? ಯೇಸುವಿನಿಂದ ಮಾತ್ರ ಸಾಧ್ಯ ಅಂತೇಳಿ. ಯೇಸುವಿನಿಂದ ಮಾತ್ರ ಸಾಧ್ಯ ಅಂತೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರಲ್ಲಿ ಸಿಗುವಂಥವು ಮಾತ್ರ, ಯೇಸುವಿನಲ್ಲಿ ಸಿಗುವಂಥವು ಮಾತ್ರ ನಾಲ್ಕು. ಅದರಲ್ಲಿ ಎರಡನೇದೇನಪ್ಪ ಅಂತಂದರೆ ಕ್ಷಮಾಪಣೆ. ಪಾಪಿಗೆ ಕ್ಷಮಾಪಣೆ ಅಂತಕ್ಕಂಥದ್ದು ಎಲ್ಲಿ ಸಿಗ್ತದಪ್ಪ ಅಂತಂದರೆ ಯೇಸುವಿನ ಹತ್ರ ಮಾತ್ರ ಸಿಗ್ತದೆ ಅಂತ ಹೇಳಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಮೂರನೇದಾಗಿ ಏನು ಸಿಗ್ತದೆ ಎಂಬುದಾಗಿ ನಾವು ನೋಡಿ ಮುಂದೆ ಹೋಗೋಣ. ಬನ್ನಿ ನಾವೆಲ್ಲರೂ ಕೂಡ ಯೋಹಾನ್ ಬರೆಸುವ ವಾರ್ತೆಗೆ ಬನ್ನೋಣ ನಾವೆಲ್ಲರೂ ಕೂಡ. ಮೂರನೇದಾಗಿ ಯೇಸುವಿನ ಹತ್ರ ಮಾತ್ರ ಸಿಗ್ತದ್ರಿ, ಇದು ಬೇರೆ ಯಾವ ಕಡೆ ಸಿಗಂಗಿಲ್ಲ. ಮೂರನೇದಾಗಿ ಯೇಸುವಿನ ಹತ್ರ ಮಾತ್ರ ಸಿಗುವಂಥದ್ದು, ಯೇಸುವಿನಲ್ಲಿ ಮಾತ್ರ ಸಿಗುವಂಥದ್ದು, ದೊರೆಯುವಂಥದ್ದು ಯೋಹಾನ್ ಬರೆಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಐದನೇ ವಚನ ಆರನೇ ವಚನ ಓದಮ್ಮ. ಯೋಹಾನ್ ಬರೆಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಐದನೇ ವಚನ ಆರನೇ ವಚನ.
ತೋಮನು ಆತನನ್ನು ಸ್ವಾಮಿ, ನೀನು ಎಲ್ಲಿಗೆ ಹೋಗುತ್ತೀಯೋ ನಮಗೆ ತಿಳಿಯದು,
ತೋಮನು ಆತನನ್ನು, ಸ್ವಾಮಿ, ನೀನು ಎಲ್ಲಿಗೆ ಹೋಗುತ್ತೀಯೋ ನಮಗೆ ತಿಳಿಯದು,
ಮಾರ್ಗವು ಹೇಗೆ ತಿಳಿದಿತು ಎಂದು ಕೇಳಲು,
ಮಾರ್ಗವು ಹೇಗೆ ತಿಳಿಯಿತೆಂಬುದಾಗಿ ಕೇಳಲು ಯೇಸು ಅವನಿಗೆ, ನಾನೇ ಮಾರ್ಗವು, ಸತ್ಯವೂ, ಜೀವವೂ ಆಗಿದ್ದೇನೆ,
ಯೇಸು ಅವನಿಗೆ, ನಾನೇ ಮಾರ್ಗವು, ಸತ್ಯವೂ, ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು
ನನ್ನ ಮೂಲಕವಾಗಿ ಹೊರತು ಯಾರು ಹಲ್ಲೆಲೂಯಾ.
ಯಾರು ತಂದೆಯ ಬಳಿಗೆ ಬರುವುದಿಲ್ಲ.
ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಕೇವಲ ಯೇಸುವಿನ ಹತ್ರ ಮಾತ್ರ ಸಿಗುವಂಥದ್ದು ಮೂರನೇದೇನಪ್ಪ ಅಂತಂದ್ರೆ ಸ್ವರ್ಗಕ್ಕೆ ದಾರಿ ಅಂತಕ್ಕಂಥದ್ದು, ಅದು ಬೇರೆ ಎಲ್ಲಿ ಸಿಗುವುದಿಲ್ಲ ಅಂತ ಹೇಳಿರಿ. ಹಲ್ಲೆಲೂಯಾ. ಪರಲೋಕಕ್ಕೆ ದಾರಿ ಅಂತಕ್ಕಂಥದ್ದು, ಸ್ವರ್ಗಕ್ಕೆ ದಾರಿ ಅಂತಕ್ಕಂಥದ್ದು, ನಾನು ನೀನು ಸ್ವರ್ಗಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ, ನಾನು ನೀನು ದೇವ್ರ ರಾಜ್ಯಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ, ನಾನು ನೀನು ದೇವರಿರುವಂಥ ಸ್ಥಳಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ, ಈ ಲೋಕದಲ್ಲಿ ಯಾರು ನಿನಗೆ ಈ ಮಾರ್ಗವನ್ನು ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಯಾರು ಈ ಮಾರ್ಗವನ್ನು ತೋರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿರಿ. ಹಲ್ಲೆಲೂಯಾ. ಕಾರಣ ಅಂದ್ರೆ ಯೇಸು ಸ್ವಾಮಿನ ಹೇಳಿದ್ದೇನೆ, ನಾನೇ ಸತ್ಯವೂ, ನಾನೇ ಜೀವವೂ, ನಾನೇ ಮಾರ್ಗವು, ನನ್ನನ್ನು ಬಿಟ್ಟು ಯಾರು ಕೂಡ ತಂದೆಯ ಬಳಿಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾವು ನೋಡ್ತೇವೆ. ಮೂರನೇದಾಗಿ ಯೇಸುವಿನ ಹತ್ರ ಏನು ಸಿಗ್ತದಪ್ಪ ಅಂತಂದ್ರೆ ಪರಲೋಕಕ್ಕೆ ಹೋಗುವಂಥ ಸ್ವರ್ಗದ ಮಾರ್ಗ ಯಾರ ಬಳಿ ಸಿಗ್ತದ್ರಿ? ಅದು ಯೇಸುವಿನಲ್ಲಿ ಮಾತ್ರ ಸಿಗ್ತದೆ ಅಂತ ಹೇಳಿರಿ. ಹಲ್ಲೆಲೂಯಾ. ಯೇಸುವಿನನ್ನು ಬಿಟ್ಟು ಪರಲೋಕಕ್ಕೆ ಹೋಗುವಂಥ ಮಾರ್ಗ ಬೇರೆ ಯಾರಿಂದಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಒಂದು ಸತ್ಯವಾದಂಥ ಮಾತು ಹೇಳ್ತೀನಿ, ನಿಮ್ಮ ತಲೆಗೆ ಸೇವ್ ಮಾಡಿ ಇಟ್ಕೊರಿ, ಅದು ನಿಮ್ಮ ಹೃದಯದ ಹಲಿಗೆ ಮೇಲೆ ಬರ್ಕೊಂಡ್ರಿ. ಈ ಲೋಕ ಅಂತಕ್ಕಂಥದ್ದೆಲ್ಲ ಕೂಡ ಒಂದು ಬಸ್ ಸ್ಟ್ಯಾಂಡ್ ಇದ್ದಂಗ್ರಿ ಇದು.
ಈ ಭೂಮಿ ಅಂತಕ್ಕಂಥದ್ದು, ಈ ಭೂಲೋಕ ಅಂತಕ್ಕಂಥದ್ದು ಒಂದು ಬಸ್ ಸ್ಟಾಪ್ ಇದ್ದಂಗೆ, ಬಸ್ ಸ್ಟ್ಯಾಂಡ್ ಇದ್ದಂಗೆ. ಈಗ ಈ ಬಸ್ ಸ್ಟ್ಯಾಂಡಲ್ಲಿ ನಾವು ಈಗ ಇವಾಗ ನಾವು ಬೆಂಗಳೂರಿಗೆ ಹೋಗ್ಬೇಕಾಗ್ಯದ. ಎಲ್ಲಿಗೆ ಹೋಗ್ಬೇಕಾಗ್ಯದ? ಪರಲೋಕದ ಹೆಸರು ಬೆಂಗಳೂರು ಅಂತೇಳಿರಿ. ನಾವೆಲ್ಲರೂ ಎಲ್ಲಿಗೆ ಹೋಗ್ಬೇಕಾಗ್ಯದ? ಬೆಂಗಳೂರು ಹೋಗ್ಬೇಕಾಗಿದೆ. ಈಗ ನಾವೆಲ್ಲರೂ ಬೆಂಗಳೂರಿಗೆ ಹೋಗ್ಬೇಕಾಗ್ಯದ. ನಾವೆಲ್ಲರೂ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಈಗ ನಾವು ಒಂದು ವೇಳೆ ಬಸ್ ಸ್ಟ್ಯಾಂಡಲ್ಲಿ ಬಸ್ಗಳು ಬಹಳ ನಿಂತಾವ. ಆ ಬಸ್ ಸ್ಟ್ಯಾಂಡಲ್ಲಿ ಏನು ನಿಂತವ? ಬಸ್ಗಳು ಬಹಳವ. ಆದರೆ ನಮಗೆ ಎಲ್ಲಿಗೆ ಹೋಗ್ಬೇಕಾಗ್ಯದ? ಬೆಂಗಳೂರು ಹೋಗ್ಬೇಕಾಗ್ಯದ. ಈಗ ನಾವು ಬೆಂಗಳೂರಿಗೆ ಹೋಗ್ಬೇಕಾಗ್ಯದ ಅಂತ ಬಂದು ಬಸ್ ಸ್ಟ್ಯಾಂಡ್ದಾಗ ಬಂದೀವಿ. ಬಸ್ ಸ್ಟ್ಯಾಂಡ್ ತುಂಬ ಬಸ್ಗಳು ನಿಂತವ. ಆದ್ರೆ ಎಲ್ಲ ಬಸ್ಗಳು ಏನಂದ್ರೆ ಬೆಂಗಳೂರಿಗೆ ಹೋಗ್ತಾವ ಅಂತೇಳಿ ನಾವು ಹೈದರಾಬಾದ್ ಇರೋ ಹೋಗೋ ಬಸ್ನಾಗ ಏರ್ದೇವು ಅಂದ್ರೆ ಎಲ್ಲಿಗೆ ಹೋಗ್ತೀವಿ? ಎಲ್ಲಿಗೆ ಹೋಗ್ತೀವಿ? ಹಾಂ, ಬೆಂಗಳೂರಿಗೆ ಹೋಗ್ತೀವೇನು? ಹಾಂ, ಹಾಗೆ ಅದ ಇದನ್ನು. ಮತ್ತೆ ಯಾವ್ದು ಬಸ್ ಹಿಡಿಬೇಕು? ಯಾವ ಬಸ್ ಹಿಡಿಬೇಕ್ರಿ? ಬೆಂಗಳೂರು ಬಸ್ಸೇ ಹಿಡಿಬೇಕು. ಬೆಂಗಳೂರು ಬಸ್ ಹಿಡಿಬೇಕಂದ್ರೆ ಬಸ್ ಸ್ಟ್ಯಾಂಡ್ದಾಗ ಹೋಗಿ ಏನು ಮಾಡಬೇಕು? ಮೊದಲ ಮೊದಲು ಬಸ್ ಸ್ಟ್ಯಾಂಡ್ದಾಗ ಏನು ಮಾಡಬೇಕು? ಬೆಂಗಳೂರು ಬಸ್ ಎಲ್ಲದ ಎಲ್ಲದ್ರ ಸ್ಟಾಪ್ ಅದ ಅಂತ ಏನು ಮಾಡ್ಬೇಕು? ಏನು ಮಾಡ್ಬೇಕು? ನೋಡ್ಬೇಕು ಮೊದಲು. ನೋಡಿದ್ಮೇಲೆ ಗೊತ್ತಾಗಲಿಲ್ಲ ಅಂದ್ರೆ ಇನ್ನೊಬ್ರಿಗೆ ಕೇಳ್ಬೇಕಲ್ಲ ಇದ್ದವ್ರಿಗೆ, ಸರ್ ನಾ ಬೆಂಗಳೂರಿಗೆ ಹೋಗೋದ ರೀ, ಹಾಂ ಜರ ಬಸ್ ಎಲ್ಲಿಂದ ಇರುತ್ತೆ ಹೇಳ್ರಿ ಅಂತ ಏನು ಮಾಡ್ಬೇಕು? ಬಸ್ ಸ್ಟ್ಯಾಂಡ್ದಾಗ ಹೋಗಿ ಕೇಳ್ಬೇಕು. ಅಲ್ಲಿ ಹೇಳೋರು ಹೇಳ್ತಾರೆ, ತೋರಿಸೋರು ತೋರಿಸ್ತಾರೆ. ಬಸ್ ಕಲ್ಲಿ ನಿಂತದ ನೋಡ್ರಿ ಅಂತಾರೆ, ಅಂತಾರ ಇಲ್ಲ? ಹ್ಞೂ, ಕೇಳಲಿಲ್ಲ ಅಂದ್ರೆ ಹಾಂ ಎಲ್ಲ ಬಸ್ ಅಲ್ಲಿಗೆ ಹೋಗ್ತಾವ ಬಿಡು ಅಂತೇಳಿ ಹೋಗಿ ಯಾವ್ದಾರ ಒಂದು ಬಸ್ ಅದು ಹೋದ್ರೆ ಆಯ್ತಲ್ಲ ಅಂತೇಳಿ ಬಸ್ನಾಗ ಏರಿದ್ರೆ ಹಾಂ ಎಲ್ಲಿಗೆ ಹೋಗ್ತೀರಿ? ಹಾಂ ಏನ್ರಿ ಎಲ್ಲಿಗೆ ಹೋಗ್ತೀರಿ? ಈ ಲೋಕ ಅಂತಕ್ಕಂಥ ಭೂಲೋಕ ಅಂತಕ್ಕಂಥದ್ದೇ ಬಸ್ ಸ್ಟ್ಯಾಂಡು. ಈ ಬಸ್ ಸ್ಟ್ಯಾಂಡಾಗ ಬಸ್ಗಳು ಭಾಳ ನಿಂತವ. ಸ್ವರ್ಗಕ್ಕೆ ಹೋಗ್ತದ, ಪರಲೋಕಕ್ಕೆ ಹೋಗ್ತದ, ದೇವ್ರ ಹತ್ರ ಹೋಗ್ತದ, ಮೋಕ್ಷಕ್ಕೆ ಹೋಗ್ತವ ಅಂತ ಎಲ್ಲ ಬೋರ್ಡ್ ಹಾಕೊಂಡ್ರ. ಬೋರ್ಡ್ಗಳೆಲ್ಲ ಅವ್ಯಾವ, ಮೋಕ್ಷಕ್ಕೆ ಹೋಗವ್ಯಾವ. ಹಾಂ, ನಾವೇನು ಮಾಡ್ಬೇಕು? ನಾವೇನು ಮಾಡ್ಬೇಕ್ರಿ? ಭೂಲೋಕದ ಅಂತಕ್ಕಂಥ ಬಸ್ ಸ್ಟ್ಯಾಂಡ್ನಾಗ ಇದ್ದಾಗ ನಾವೇನು ಮಾಡ್ಬೇಕು? ಸ್ವಲ್ಪ ಇಲ್ಲೇ ಆಯ್ಕೆ ಮಾಡ್ಕೊಳ್ಳೋ ಚಾನ್ಸ್ ಅದ್ರ ನಮಗೆ. ಬಸ್ನಾಗ ಕುಂತ ಮೇಲೆ ಮುಗೀತ್ರಿ. ನೀವು ಬಸ್ನಾಗ ಕುಂತ್ರಲ್ಲ, ಬಸ್ ಸ್ಟಾರ್ಟ್ ಆಯ್ತಂದ್ರೆ ಮುಗೀತು, ಏನು ಮಾಡೋಕ್ಕಾಗಲ್ಲ. ದಾರಿ ತಪ್ತದ, ಪ್ರಯಾಣ ತಪ್ತದ, ಊರು ತಪ್ತದ. ಯಾವ ಜಾಗಕ್ಕೆ ಸೇರಬೇಕು ಆ ಜಾಗಕ್ಕೆ ಸೇರಲ್ಲ, ಯಾವ ಜಾಗಕ್ಕೆ ಸೇರಬಾರ್ದು ಅದೇ ಜಾಗಕ್ಕೆ ಹೋಗಿ ನಾವು ಸೇರ್ತೀವಿ ಅಂತೇಳಿ. ಅದೇ ರೀತಿಯಾಗಿ ಈ ಲೋಕದಾಗ ತಪ್ಪಾದಂಥ ಆಯ್ಕೆ ಒಂದೊಳೆ ಮಾಡ್ಕೊಂಡಿವಿ ಅಂತೇಳಿ ನಾವು ತಪ್ಪಾದಂಥ ಆಯ್ಕೆ ನಾವು ಮಾಡ್ಕೊಂಡಿವಿ ಅಂತೇಳಿ ಭೂಮಿ ಮೇಲೆ ದೇವರು ನಮ್ಮ ದೇಹ ಅಂತಕ್ಕಂಥ ದೇಹದಲ್ಲಿ ಇನ್ನೂ ಕೂಡ ದೀಪನ ಪ್ರಾಣ ಇಟ್ಟಾಗ ಒಂದೊಳೆ ನಾವು ಒಂದೊಳೆ ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂತೇಳಿರಿ, ಯಾರಿಗೂ ಕೇಳಿಲ್ಲ ಅಂತೇಳಿರಿ, ಆ ಹೇಳ್ದವ್ರನ್ನ ಮಾತು ಕೇಳಿಲ್ಲ ಅಂತೇಳಿರಿ, ಇದು ಫಲಾಣಿಕಿದು ಬೆಂಗಳೂರಿಗೆ ಹೋಗ್ತದಪ್ಪ ಅನ್ನೋದು ಕೇಳಿಲ್ಲ ಅಂತೇಳಿರಿ. ಅಲ್ಲಿ ಬಸ್ ಸ್ಟ್ಯಾಂಡಾಗ ಇರ್ತಾರ, ಏ ಎಲ್ಲದು ವಾಯ ಆ ಕಡೆ ಹೋಗ್ತಾವ ಹೋರಿ ಅನ್ನೋರು ಇರ್ತಾರಲ್ಲಿ.
ವಾಯ ಇತ್ತೆ ಈ ಕಡೆ ಈ ಕಡೆ ವಾಯ ಮಾಡ್ಕೊಂಡು ಆ ಕಡೆ ಬರ್ತದ ಹೋರನ್ನೋರು ಇರ್ತಾರ. ಆ ವಾಯ ಮಾಡೋ ಬಸ್ಗಳು ಹೆಂಗಿರ್ತಾವೆ ನಿಮ್ಗೆ ಗೊತ್ತದಲ್ಲ? ಅವು ನಡಬರ್ಕೆ ಫೇಲ್ ಆತವ್ರಿ, ಯಾಕಂದ್ರೆ ವಾಯ ಮಾಡ್ತಿರ್ತಾವು, ಹೌದಲ್ಲ? ಅದಕ್ಕೆ ನಾವೇನು ಮಾಡ್ಬೇಕಪ್ಪ ಅಂತಂದರೆ, ಪರಲೋಕಕ್ಕೆ ಹೋಗುವಂಥ ಮಾರ್ಗ ನಮಗೆ ಬೇಕಪ್ಪ ಅಂತಂದರೆ, ಸ್ವರ್ಗಕ್ಕೆ ಹೋಗುವಂಥ ಒಂದು ಮಾರ್ಗ ನಮಗೆ ಬೇಕಪ್ಪ ಅಂದರೆ ಅದು ಯಾರ ಬಳಿ ಸಿಗ್ತದಪ್ಪ ಅಂದರೆ, ಯೇಸು ಸ್ವಾಮಿ ಧೈರ್ಯದಿಂದ ಹೇಳ್ತಾ ಇದ್ದಾನೆ, ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವು, ನನ್ನ ಹೊರತು ಯಾರು ಕೂಡ ತಂದೆಯ ಬಳಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ಪರಲೋಕಕ್ಕೆ ಹೋಗ್ಬೇಕಂದ್ರೆ, ಸ್ವರ್ಗಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ, ನಾವು ನೋಡ್ತೇವೆ ದೇವರು ದೇವ ಜನರಿಗಾಗಿ ಸಿದ್ಧಪಡಿಸಿರುವಂಥ ಪಟ್ಟಣಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ, ದೇವರು ನಿವಾಸ ಮಾಡುವಂಥ ಪಟ್ಟಣಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ, ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಅದು ಯೇಸುವನ್ನು ಅಂಗೀಕರಿಸೋದು ಮಾತ್ರ ಅಂತ ಹೇಳಿ. ಹಲ್ಲೆಲೂಯಾ. ಯೇಸುವಿನಲ್ಲಿ ಮಾತ್ರ ಸಿಗುವಂಥದ್ದು ಏನಪ್ಪ ಅಂತಂದ್ರೆ ಪರಲೋಕಕ್ಕೆ ಮಾರ್ಗ, ಪರಲೋಕಕ್ಕೆ ದಾರ್ಗಿ ದಾರಿ ಇದು ಯೇಸು ಕ್ರಿಸ್ತನಲ್ಲಿ ಮಾತ್ರ ಸಿಗ್ತದೆ ಅಂತ ಹೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳ, ಜ್ಞಾನೋಕ್ತಿ ಪುಸ್ತಕದಲ್ಲಿ ಮನುಷ್ಯನು ಮನಬಂದಂತೆ ತನ್ನ ದಾರಿಯನ್ನು ಆಯ್ಕೆ ಮಾಡಿಕೊಂಡ್ರು ಕೂಡ, ಆದರೆ ಕೊನೆಗೆ ನಾವು ನೋಡ್ತೇವೆ ಯೆಹೋವನ ಚಿತ್ತವೇ ನೆರವೇರ್ತದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತ ಹೇಳಿ. ಮನುಷ್ಯನು ಎಷ್ಟೇ ಮನಬಂದಂತೆ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಳಲಿ, ಆದರೆ ದೇವರ ಚಿತ್ತ ಮಾತ್ರ ಏನಾಗ್ತದ್ರಿ, ಕೊನೆಗೆ ನೆರವೇರ್ತದೆ. ನಾವು ದೇವರ ಚಿತ್ತವನ್ನು ನೆರವೇರಿಸುವಂಥವ್ರಾಗಿರ್ಬೇಕು, ದೇವರ ಚಿತ್ತವನ್ನು ತಿಳಿದುಕೊಂಡಂಥವ್ರಾಗಿರ್ಬೇಕು. ಆ ದೇವರ ಚಿತ್ತದಲ್ಲಿ ಸ್ವರ್ಗಕ್ಕೆ ಮಾರ್ಗ ಎಲ್ಲಿದೆ ಎಂಬುದಾಗಿ ಒಂದೇಳೆ ನಾವು ಹುಡುಕ್ತಾ ಇದ್ದೇವಪ್ಪ ಅಂತಂದ್ರೆ, ಆ ನಿತ್ಯ ನಿವಾಸ ಎಲ್ಲಿದೆ ಎಂಬುದಾಗಿ ನಾವು ಹುಡುಕ್ತಾ ಇದ್ದೇವಪ್ಪ ಅಂತಂದ್ರೆ, ಅದು ನಮಗೆ ಸಿಗ್ಬೇಕಪ್ಪ ಅಂತಂದ್ರೆ ಯೇಸುವನ್ನು ಕಂಡ್ಕೊಂಡ್ರೆ ಸಾಕು, ಯೇಸುವನ್ನು ಅಂಗೀಕರಿಸಿದರೆ ಸಾಕು. ಇದೇನು ಕೈಯಾಗ ಕೊಟ್ಕೊಂಬದಲ್ಲ, ಕೊಳ್ಳ ಹಾಕೊಂಬದಲ್ಲ, ಮಂದಿಗೆ ತೋರ್ಸೋದಲ್ಲ, ಏನೂ ಮಾಡೋದಲ್ಲ. ಬಹಳ ಸರಳಿದೆ ಇದು. ಯೇಸುವನ್ನು ಸ್ವಂತ ರಕ್ಷಕನಾಗಿ ಹೃದಯದಲ್ಲಿ ಸ್ವೀಕಾರ ಮಾಡಿದ್ರೆ ಸಾಕು, ನಿನಗೆ ಸ್ವರ್ಗದ ಒಂದು ರಾಜ್ಯದ ಮಾರ್ಗವನ್ನು ಆತನೇ ಕೊಡುವಂತವನಾಗಿದ್ದಾನೆ ಅಂತೇಳಿ. ಆತನೇ ಮಾರ್ಗವಾಗಿದ್ದಾನೆ. ನೀನು ಯೇಸುವಿನ ಹತ್ರ ಬಂದ್ರೆ ಸಾಕು, ಆತನೇ ನಿನ್ನನ್ನು ಆತನು ತೆಗೆದುಕೊಂಡು ಹೋಗ್ತಾನೆ ಅಂತೇಳಿ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ದೇನೆ, ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವು, ನನ್ನ ಹೊರತು ಯಾರು ಕೂಡ ತಂದೆಯ ಬಳಿಗೆ ಬರುವುದಿಲ್ಲ ಎಂಬುದಾಗಿ ಯೇಸು ಸ್ವಾಮಿ ಆತನು ಹೇಳಿದ್ದಾನೆ ಅಂತೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರಾಗಿ ಮೂರನೇದಾಗಿ ಯೇಸುವಿನ ಹತ್ರ ಮಾತ್ರ ಏನು ಸಿಗ್ತದ್ರಿ? ಪರಲೋಕದ ಮಾರ್ಗ ಯೇಸುವಿನಲ್ಲಿ ಮಾತ್ರ ಸಿಗ್ತದ್ರಿ. ಇದು ಬಿಟ್ಟು ಮತ್ತೊಂದು ಕಡೆಗೆ ನೀವು ಹುಡುಕಿದ್ರಪ್ಪ ಅಂತಂದ್ರೆ ಸಾಧ್ಯನೇ ಇಲ್ಲ. ಇದು ಬಿಟ್ಟು ಮತ್ತೊಂದು ಪ್ರಯತ್ನ ಮಾಡಿದ್ರಪ್ಪ ಅಂದ್ರೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇಡೀ ಮಾನವರಿಗೋಸ್ಕರ ಪ್ರಾಣ ಕೊಟ್ಟಂತ ದೇವರ ಆತನಾಗಿದ್ದಾನೆ. ಇಡೀ ಮನುಷ್ಯರನ್ನು ಪ್ರೀತಿ ಮಾಡಿರುವಂಥ ದೇವರು ಆತನಾಗಿದ್ದಾನೆ. ಇಡೀ ಮಾನವರು ಮಾಡಿರುವಂಥ ಎಲ್ಲ ತಪ್ಪು ಪಾಪ ಅಪರಾಧಗಳಿಗಾಗಿ ಇವರು ಕೋಣಗಳನ್ನು ಕಡಿತಾ ಇದ್ರು, ಕುರಿಗಳನ್ನು ಕಡಿತಾ ಇದ್ರು, ಯಜ್ಞಗಳನ್ನು ಮಾಡ್ತಾ ಇದ್ರು, ಬಲಿಗಳನ್ನು ಕೊಡ್ತಾ ಇದ್ರು, ಹೈರಾಣ ಆಗ್ತಾ ಇದ್ರು, ತುಂಬ ಕಷ್ಟಪಡ್ತಾ ಇದ್ರು ಪಾಪ ನಿವಾರಣೆಗಾಗಿ. ಆದರೆ ಅವರನ್ನುಂಟು ಮಾಡಿದಂಥ ದೇವರು ಅವರ ಕಷ್ಟವನ್ನು ನೋಡಿ, ಅವರ ಪ್ರಯಾಸವನ್ನು ನೋಡಿ, ತನಗಿರುವಂಥ ಏಕೈಕ ಕುಮಾರನನ್ನು ಈ ಲೋಕಕ್ಕೆ ಕಳಿಸಿ ಮಾನವರು ಮಾಡಿರುವಂಥ ಎಲ್ಲ ತಪ್ಪಿಗಾಗಿ, ಪಾಪದ ಪರಿಹಾರಕ್ಕಾಗಿ ತನ್ನ ಮಗನನ್ನೇ ಒಂದು ಕುರಿಯಾಗಿ ಶಿಲುಬೆ ಮೇಲೆ ಬಲಿಯಾಗಿ ಅರ್ಪಿಸ್ತಾನೆ ಅಂತ ಹೇಳಿ. ಹಲ್ಲೆಲೂಯಾ.
ಆ ಯೇಸುವನ್ನು ನನಗೋಸ್ಕರವಾಗಿ ಬಲಿಯಾಗಿರುವಂಥ, ನನ್ನ ಪಾಪದ ಶಿಕ್ಷೆಯನ್ನು ನೀನು ಹೊತ್ತುಕೊಂಡಂಥ ದೇವರೆಂಬುದಾಗಿ ನಾನು ನಂಬ್ತೀನಿ ಎಂಬುದಾಗಿ ಯಾರು ತಮ್ಮ ಹೃದಯದಲ್ಲಿ ಯೇಸುವನ್ನು ಅಂಗೀಕರಿಸ್ತಾರೋ ಅವರಿಗೆ ಪರಲೋಕದ ಮಾರ್ಗ ಅಂತಕ್ಕಂಥದ್ದು ಯೇಸು ಕೊಡುವಂತನಾಗಿದ್ದಾನೆ ಅಂತೇಳಿರಿ. ಹಲ್ಲೆಲೂಯಾ. ಜೋರಾಗಿ ಹೇಳ್ರಿ. ಮೂರನೇದಾಗಿ ಯೇಸುವಿನ ಹತ್ರ ಮಾತ್ರ ಏನು ಸಿಗ್ತದ್ರಿ? ಪರಲೋಕದ ಮಾರ್ಗ ಮಾತ್ರ. ನಾವು ಕೊನೆಯದಾಗಿ ನೋಡಿ ನಾವು ಪ್ರಾರ್ಥನೆಗೆ ಹೋಗೋಣವಾ? ಬನ್ನಿ ನಾವೆಲ್ಲರೂ ಕೂಡ ಯೋಹಾನ್ ಬರೆಸುವಾರ್ತೆ ಹತ್ತನೇ ಅಧ್ಯಾಯದ ಕಡೆಗೆ ಹೋಗೋಣ. ಯೋಹಾನ್ ಬರೆಸುವಾರ್ತೆ ಹತ್ತನೇ ಅಧ್ಯಾಯ. ಯೋಹಾನ್ ಬರೆಸುವಾರ್ತೆ ಹತ್ತನೇ ಅಧ್ಯಾಯ ಹತ್ತನೇ ವಚನ ಓದಮ್ಮ. ಕೊನೆಯದಾಗಿ ನಾಲ್ಕನೇದಾಗಿ ಯೇಸುವಿನ ಹತ್ರ ಮಾತ್ರ ಸಿಗುವಂಥವು.
ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ ಹೊರತು
ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರ್ತಾನೆ ಹೊರತು ಮತ್ಯಾವುದಕ್ಕೂ ಬರುವುದಿಲ್ಲ.
ಮತ್ಯಾವುದಕ್ಕೂ ಬರುವುದಿಲ್ಲ. ನಾನಾದರೂ ಅವುಗಳಿಗೆ ಜೀವವು ಇರಬೇಕೆಂತಲೂ ಅದು ಸಮೃದ್ಧಿಯಾಗಿರಬೇಕೆಂತಲೂ ಬಂದೆನು.
ನಾನಾದರೂ ಅವುಗಳಿಗೆ ಜೀವ ಇರಬೇಕೆಂತಲೂ ಅದು ಸಮೃದ್ಧಿಯಾಗಿರ್ಬೇಕೆಂತಲೂ ಹಾಲೆಲೂಯ, ಹಾಲೆಲೂಯ.
ಬಂದೆನು.
ಬನ್ನಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಾಲ್ಕನೇದಾಗಿ ಯೇಸುವಿನ ಹತ್ರ ಮಾತ್ರ ಸಿಗುವಂಥದ್ದು ಅದು ಯಾವುದೆಂಬುದು ನೋಡುತ್ತ ಸಂದರ್ಭದಲ್ಲಿ, ಕೇವಲ ಯೇಸುವಿನ ಹತ್ರ ಮಾತ್ರ ಸಿಗುವಂಥದ್ದು ಯಾವುದೆಂಬುದಾಗಿ ನಾಲ್ಕನೇ ನೋಡೋ ಸಂದರ್ಭದಲ್ಲಿ ನಾವು ನೋಡ್ತೇವೆ. ನಾನಾದರೂ ಅವುಗಳಿಗೆ ಜೀವವನ್ನು ಕೊಡಬೇಕೆಂಬುದಾಗಿ ಬಂದಿದ್ದೇನೆ. ಅದು ಎಂಥ ಜೀವಪ್ಪ ಅಂತಂದರೆ ಸಮೃದ್ಧಿಯಾದಂಥ ಜೀವ ಕೊಡಬೇಕೆಂಬುದಾಗಿ ಬಂದಿದ್ದೇನೆ ನಿಮಗೆ ಹೇಳ್ತಾನೆ. ಇನ್ನೊಂದು ಮಾತನ್ನು ಹೇಳಬೇಕಪ್ಪ ಅಂತಂದರೆ ಯೇಸುವಿನ ಹತ್ರ ಮಾತ್ರ ಸಿಗುವಂಥದ್ದು ಯಾವುದಪ್ಪ ಅಂತಂದರೆ ಅದು ನಿತ್ಯ ಜೀವ ಎಂಬುದಾಗಿ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯಾ. ನಿತ್ಯ ಜೀವ ಅಂತಕ್ಕಂಥದ್ದು ನಿನಗೆ ಬೇಕಪ್ಪ ಅಂತಂದರೆ, ನಿತ್ಯ ರಾಜ್ಯ ಅಂತಕ್ಕಂಥದ್ದು ನಿನಗೆ ಬೇಕಪ್ಪ ಅಂತಂದರೆ, ನಿತ್ಯ ಅರಸನೊಂದಿಗೆ ನೀನಿರ್ಬೇಕಪ್ಪ ಅಂತಂದರೆ, ಆ ನಿತ್ಯ ಜೀವಕ್ಕೆ ನೀನು ಬಾಧ್ಯಸ್ಥಳು ಬಾಧ್ಯಸ್ಥನಾಗ್ಬೇಕಪ್ಪ ಅಂತಂದರೆ, ಸಾವಿಲ್ಲದಂಥ ಲೋಕ, ಅಂತ ಇಲ್ಲದಂಥ ಲೋಕ, ಯುಗ ಯುಗಗಳೊಂದಿಗೆ ದೇವರೊಂದಿಗೆ ಜೀವಿಸ್ಬೇಕಪ್ಪ ಅಂತಂದರೆ ನಿನಗೆ ನಿತ್ಯ ಜೀವ ಅಂತಕ್ಕಂಥದ್ದು ಎಲ್ಲಿ ಸಿಗ್ತದಪ್ಪ ಅಂತಂದರೆ ಅದು ಯೇಸುವಿನ ಹತ್ರ ಮಾತ್ರ ಸಿಗ್ತದೆ ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯಾ. ಅದಕ್ಕೆ ಆತನು ಹೇಳ್ತಾ ಇದ್ದಾನೆ, ನನ್ನ ಪ್ರೀತಿ ದೇವರ ಮಕ್ಕಳೇ, ನಾನಾದರೂ ಅವುಗಳಿಗೆ ಜೀವ ಕೊಡಬೇಕೆಂತಲೂ, ಆ ಜೀವ ಎಂಥದ್ದಾಗಿರ್ಬೇಕಪ್ಪ ಅಂತಂದ್ರೆ ಸಮೃದ್ಧಿಯಾದಂಥ ಜೀವ ಕೊಡಬೇಕೆಂಬುದಾಗಿ ಬಂದಿದ್ದೆ ನಮಗೆ ಆತನು ಹೇಳ್ತಾ ಇದ್ದಾನೆ ಅಂತ ಹೇಳಿ. ಹಲ್ಲೆಲೂಯಾ. ಜೀವಕ್ಕೂ ಸಮೃದ್ಧಿಯಾದಂಥ ಜೀವಕ್ಕೂ ವ್ಯತ್ಯಾಸ ಏನ್ರಿ? ಸ್ವಲ್ಪ ಹೇಳ್ರಿ. ಜೀವಕ್ಕೂ ಮತ್ತು ಸಮೃದ್ಧಿಯಾದಂಥ ಜೀವಕ್ಕೆ ಏನು ವ್ಯತ್ಯಾಸ ಹೇಳ್ರಿ? ಅವೆರಡು ಅರ್ಥ ಆಗ್ಬೇಕಂದ್ರೆ ಎರಡು ಜಾಗಕ್ಕೆ ಹೋಗ್ಬೇಕಾಗ್ತದೆ. I C U ನೋಡಿದ್ರಿ? I C U intensive care unit ನೋಡ್ರಿ ಹಾಸ್ಪಿಟಲ್ನಾಗ. I C U ನೋಡಿದಿರ? ನೋಡ್ರೇನ್ರಿ? I C U intensive care unit ನೋಡಿದಿರಾ? ಅಲ್ಲಿ ಒಳಗೊಬ್ಬ ಮನುಷ್ಯ ಇರ್ತಾನೆ, ಅವ್ನು ಬೆಡ್ ಮೇಲೆ ಮಲಗಿರ್ತಾನೆ, ಹೌದಲ್ಲ? ಅವನಿಗೆ ಮುಖಕ್ಕೆ ಆಕ್ಸಿಜನ್ ಹಾಕಿರ್ತಾರೆ, ಎದೆಗೆ ವೈರ್ಗಳು ಹಾಕಿರ್ತಾರೆ, ಹೊಟ್ಟೆಗೆ ವೈರ್ಗಳು ಹಾಕಿರ್ತಾರೆ, ಕಾಲಿಗೆ ವೈರ್ಗಳು ಹಾಕಿರ್ತಾರೆ, ಕೈಗಳಿಗೆ ಕೂಡ ಏನಾಗಿರ್ತಾರೆ ವೈರ್ಗಳು ಹಾಕಿರ್ತಾರೆ. ಎಲ್ಲ ಮಷಿನ್ಗಳಿಂದ ಫಿಟ್ ಮಾಡಿರ್ತಾರೆ ಆತನಿಗೆ.
ಆದ್ರೆ ಆ ಹಾಸ್ಪಿಟಲ್ನಾಗ ಆ ಮನುಷ್ಯ ಹಿಂಗೆ ಇರ್ತಾನ, ಆ ಹೆಂಡತಿ ಬಂದು ಮಕ್ಕಳು ಬಂದು ಅವಾಗವಾಗ ಬಂದು ಒಳಗಿದ್ದ ಡಾಕ್ಟ್ರ್ ಕೇಳ್ತಾರೆ. ಏನು ಕೇಳ್ತಾರೆ ಗೊತ್ತದ ರೀ? ಡಾಕ್ಟ್ರೇ ಡಾಕ್ಟ್ರೇ ನಮ್ಮ ಗಂಡಗೆ ಜೀವ ಯಾವಾಗ ಬರ್ತದ್ರಿ? ಅವ್ರ ಮಗ ಬಂದು ಕೇಳ್ತಾನೆ, ಡಾಕ್ಟ್ರೇ ನಮ್ಮ ಅಪ್ಪ ಯಾವಾಗ ಹೇಳ್ತಾನೆ ರೀ, ನಮ್ಮ ಅಪ್ಪಗೆ ಪ್ರಜ್ಞೆ ಯಾವಾಗ ಬರ್ತದ್ರಿ, ನಮ್ಮ ಅಪ್ಪಗೆ ಜೀವ ಯಾವಾಗ ಬರ್ತಂತ ಕೇಳ್ತಾರಲ್ಲ. ಹತ್ತು ನಿಮಿಷಕ್ಕೆ ಇಪ್ಪತ್ತು ನಿಮಿಷಕ್ಕೆ ಬಂದು ಕೇಳ್ತಾರಲ್ಲ. ಅಂದ್ರೆ ಆ ಮನುಷ್ಯ ಅಲ್ಲಿ ಬೆಡ್ ಮೇಲೆ ನಾ ಅವನ ಬಲ್ಲಿ ಏನಾದ್ರೆ ಅವನ ಬಲ್ಲಿ ಜೀವ ಅದ. ಅರ್ಥ ಆಗ್ಲತ್ತೀರಿ ನನ್ನ ಮಾತು? ಐ ಸಿ ಯುನಾಗಿದ್ದಂಥ ವ್ಯಕ್ತಿ ಹತ್ರ ಏನದ? ಜೀವ ಅದ. ಜೀವ ಇದ್ರೂ ಅವ್ರು ಬಂದು ಯಾಕೆ ಕೇಳ್ತಾರ? ನಮ್ಮ ಅಪ್ಪಗೆ ಯಾವಾಗ ಪ್ರಜ್ಞೆ ಬರ್ತದ, ನಮ್ಮ ಅಪ್ಪಗೆ ಯಾವಾಗ ಜೀವ ಅಂತನಂತ ಯಾಕೆ ಹೇಳತ್ತಾರ? ಅಂದ್ರೆ ಆ ಜೀವಕ್ಕೆ ಆ ಬೆಡ್ ಮೇಲೆ ಏನು ಬಿದ್ದನಲ್ಲ ಆ ಜೀವಕ್ಕೆ ಅದಕ್ಕೆ ಅರ್ಥ ಇಲ್ಲ. ಆ ಜೀವ ಎಂಥದ್ದು ಅಂದ್ರೆ ಅದು ಸತ್ತ ಹೆಣಕ್ಕೆ ಸಮಾನದ ಜೀವ. ಅರ್ಥ ಆಗ್ಲತ್ತದ? ಐ ಸಿ ಯುನಾಗಿದ್ದಂಥ ವ್ಯಕ್ತಿ ಅವನ ಬಲ್ಲಿ ಜೀವ ಅದ, ಆದ್ರೂ ನಾವು ಎದಕ್ಕೆ ಸಮಾನನ? ಸತ್ತ ಹೆಣಕ್ಕೆ ಸಮಾನ ನಾವ. ಕೈಯವ ಕೈ ಕದಲಂಗಿಲ್ಲ, ಕಾಲವ ಕಾಲು ಕದಲಂಗಿಲ್ಲ, ಕಣ್ಣವ ತೆರೆದು ನೋಡಿ, ಬಾಯದ ಬಂದ್ರೆ ಹೆಂಡತಿಗೆ ಮಕ್ಕಳಿಗೆ ಮಾತಾಡಂಗಿಲ್ಲ, ಎಲ್ಲ ಅದ, ಆದ್ರೆ ಏನಾಗಿಲ್ಲ, ಕದಲಂಗಿಲ್ಲ. ಹಾಂ, ಎದಕ್ಕೆ ಸಮಾನ? ಅದ್ರೂ ಜೀವ ಅದ. ಜೀವ ಅದ ಅಂತ ಹೇಳ್ತಿರಲ್ರಿ, ಸತ್ತ ಹೆಣಕ್ಕೆ ಸಮಾನ ಅದ. ಹಾಂ, ಕೈ ಕಾಲು ಎಲ್ಲವಾದ್ರೂ ಕದಲತ್ತಿನ ಎದಕ್ಕೆ ಸಮಾನ? ಸತ್ತ ಹೆಣಕ್ಕೆ ಸಮಾನ. ಆದ್ರೂ ಏನದ ಅದರಲ್ಲಿ? ಜೀವ ಅದ. ಜೀವ ಇದ್ರು ಆ ಜೀವ ಏನಾದ್ರೂ ಕೆಲ್ಸಕ್ಕೆ ಬರ್ಲತ್ತದಲ್ಲಿ, ಹೆಂಡತಿಗಾಗ್ಲಿ ಮಕ್ಕಳಿಗಾಗ್ಲಿ ಸಂಬಂಧಿಕರಿಗಾಗ್ಲಿ ಏನಾದರೂ ಉಪಯೋಗ ಬರ್ಲತ್ತದ. ಹಾಂ, ಇದಕ್ಕೆ ಜೀವ ಅಂತಾರೆ ಇದಕ್ಕೆ. ಹ್ಞೂ, ಸಮೃದ್ಧಿಯಾದಂಥ ಜೀವ ಎದಕ್ಕೆ ಅಂತಾರೆ ಗೊತ್ತದ್ರಿ? ಸಮೃದ್ಧಿಯಾದ ಜೀವ ನಿಮ್ಗೆ ತೋರಿಸ್ಬೇಕಂದ್ರೆ ಸ್ಟೇಡಿಯಮ್ಗೆ ಹೋಗ್ಬೇಕು. ಸ್ಟೇಡಿಯಂ ನೋಡ್ರಿ, ಕ್ರಿಕೆಟ್ ಗ್ರೌಂಡ್ ನೋಡ್ರಿ. ಕ್ರಿಕೆಟ್ ಗ್ರೌಂಡ್ನಾಗ ಅಲ್ಲಿ ಪ್ಲೇಯರ್ಗಳು ಇರ್ತಾರೆ. ಹೆಂಗೆ ಮಾಡ್ತಿರ್ತಾರೆ ಅವ್ರು? ಅವ್ರ ಕೈ, ಅವ್ರ ಕಾಲ, ಅವ್ರ ಕಣ್ಣು ಹೆಂಗೆ ಹೆಂಗಿರ್ತಾವ? ಒಬ್ಬ ಜಂಪ್ ಮಾಡ್ತಿರ್ತಾನೆ, ಒಬ್ಬ ಹಾರ್ತಿರ್ತಾನೆ, ಒಬ್ಬ ಓಡ್ತಿರ್ತಾನೆ, ಒಬ್ಬ ಕುಣಿತಿರ್ತಾನೆ, ಒಬ್ಬ ಜಿಗಿತಿರ್ತಾನೆ. ಏನು ಮಾಡ್ತಿರ್ತಾರೆ ಅಲ್ಲಿ? ಅದಕ್ಕೆ ಯಾವ ಜೀವ ಅಂತಾರೆ ಅದಕ್ಕೆ? ಸಮೃದ್ಧಿಯಾದಂಥ ಜೀವ ಅಂತಾರೆ ಅದಕ್ಕೆ. ಯಾಕಂದರೆ ಆ ಜೀವ ಅವ್ರ ಬಳಿ ಇದ್ದಾಗ ಏನು ಮಾಡ್ತಾರೆ ಅಂದ್ರೆ ಕುಣಿತಾರೆ ಅವ್ರು. ಆ ಜೀವ ಇದ್ದಾಗ ಅವ್ರು ಏನು ಮಾಡ್ತಾರೆ? ಹಾರ್ತಾರೆ ಹಕ್ಕಿ ಅಂತೆ. ಆ ಜೀವ ಅವ್ರ ಬಳಿ ಇದ್ದಾಗ ಏನು ಮಾಡ್ತಾರಪ್ಪ ಅಂತಂದರೆ ಅವ್ರು ಒಂದು ಸ್ಥಳದಲ್ಲಿ ನಿಂತಂತೆ ಅವರು ನಿಂದ್ರಂಗಿಲ್ಲ. ಸ್ಪೋರ್ಟ್ಸ್ ಮ್ಯಾನ್ಗಳು ನೋಡ್ರಿ, ಅದಕ್ಕೇನಂತಾರೆ ಅದಕ್ಕೆ? ಹಾಂ ಹಾಂ ಜೀವ ಎಲ್ಲದ ಐಶ್ವರ್ಯಾಗ ಇದ್ದವನಿಗೆ ಜೀವ ಅದ, ಗ್ರೌಂಡ್ನಾಗ ಇದ್ದವನಿಗೆ ಏನದ? ಸಮೃದ್ಧಿ ಜೀ ಅಂದ್ರೆ ಜೀವಕ್ಕೂ ಮತ್ತು ಸಮೃದ್ಧಿ ಜೀವಕ್ಕೆ ಏನು ವ್ಯತ್ಯಾಸ ಅಂತ ಗೊತ್ತಾಯ್ತಲ್ಲ? ಹಾಂ, ಈಗ ನಾವು ಹೆಂಗಿರ್ಬೇಕಂದ್ರೆ ಈ ಜೀವ ಅಲ್ಲ, ಈ ಹಾರ ಜೀವ ಅಲ್ಲ, ಸಮೃದ್ಧಿ ಜೀವ ಅಲ್ಲ. ನಮಗೆ ದೇವರು ಏಸು ಏನು ಕೊಡ್ತಾನಪ್ಪ ಅಂದರೆ, ಆತನ ಹತ್ರ ಏನು ಸಿಕ್ತಂದ್ರೆ ನಿತ್ಯ ಜೀವ ಅಂತಕ್ಕಂಥದ್ದು ಆತ ನಮ್ಗೆ ಕೊಡ್ತಾನೆ ಅಂತ ಹೇಳಿರಿ. ಹಲ್ಲೆಲೂಯ. ಯಾವ ಜೀವ ಕೊಡ್ತಾನ್ರಿ ಆತನು? ನಿತ್ಯ ಜೀವಪ್ಪ ಅಂತಂದ್ರೆ ಅದು ಸಾವಿಲ್ಲದಂಥ ಜೀವಿತ ಅಂತ ಹೇಳಿ.